ಪಾಟೀಲ್ ಅವರಿಗೆ, ಪಾಟೀಲ್ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ರಾಜಶೇಖರ್ ಪಾಟೀಲ್ ಅವರಿಗೆ, ಚಂದ್ರಶೇಖರ್ ಪಾಟೀಲ್ ಅವರಿಗೆ, ಭೀಮರಾವ್ ಪಾಟೀಲ್ ಅವರಿಗೆ, ಅಭಿಷೇಕ್ ಪಾಟೀಲ್ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಸಿದ್ದರಾಮಯ್ಯ ಅವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ.
ಸರ್ ಸರ್ ಜರಾನೆ ವೈಡರ್ ಹಿಂಗೆ ವೈಡರ್ ಸರ್
ಜರ ಸೈಡರ್, ಜರ ಸೈಡರ್.
ಜರ ವೈಡರ್ ಸರ್, ಜರ ವೈಡರ್.
वो निकालो निकालो. ಒಂದು ನಿಮಿಷ. ಏ ಆ ಕಡೆ ಜರ ಸಕಡೆ ಹಿಂದೆ ಜರ ವೈಡರ್ ವೈಡರ್ ಅಧ್ಯಕ್ಷರ ವೈಡರ್. ಜರ ವೈಡರ್ ಅಧ್ಯಕ್ಷರೇ ಹಿಂದಕ್ಕೆ.
ಮಲ್ಯ ಸರ್ ಜರ ವೈಡ್.
ಅಧ್ಯಕ್ಷರೇ ಹಿಂದೆ ಹಿಂದೆ ಹಿಂದೆ. ಓ ಮುಖ ಮಾಡಿ ಯಾರು.
ಆಯ್ತು, ಹಾಕು. ಈಗ ನಾನೊಂದು ಹಸ್ತಿನ ಅಧ್ಯಕ್ಷ. ಅದೇ ತಾವು.
ಆಯ್ತು, ನಿಂದ್ರ ನಿಂದ್ರ ನಿಂದ್ರ, 1 ಮಿನಿಟ್.
ಸರ್ ಸರ್.
ಜರ ವೈಡರ್.
ಜರ ಹಿಂದೆ.
ಹುಮನಾಬಾದ್ನಲ್ಲಿ ನಡೆದ ಪುರಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ಅಧ್ಯಕ್ಷರು ಶ್ರೀಮತಿ ಪಾರ್ವತಿ ಶೇರಿಕರ್ ಅವರು, ಉಪಾಧ್ಯಕ್ಷರಾಗಿ ಮೊಹಮ್ಮದ್ ಮುಕ್ರಂ ರವರು ಇವತ್ತು ಅವಿರೋಧವಾಗಿ ಇವತ್ತು ಆಯ್ಕೆಯಾಗಿದ್ದಾರೆ. ಇವತ್ತ ಹುಮ್ನಾಬಾದು, ನಾಳೆ ಹಳ್ಳಿಕೇಡು, ನಾಡಿದ್ದು ಚಿಟಗುಪ್ಪ, ಮೂರು ಪುರಸಭೆಗಳಿಗೆ ಚುನಾವಣೆ ಇದೆ. ಜನ ಬೆಂಬಲ ಕ್ಷೇತ್ರ ವ್ಯಾಪ್ತಿಯಲ್ಲಿ ಏನು ಮೂರು ಪುರಸಭೆವೆ, ಮೂರು ಪುರಸಭೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಇದೆ. ಇವತ್ತು ವಿಶೇಷವಾಗಿ ಪಾರ್ವತಿಯವರು ಹಿಂದೆ ಕೂಡ ಮುನ್ಸಿಪಾಲ್ ಉಪಾಧ್ಯಕ್ಷರಾಗಿ ಸೇವೆ ಮಾಡಿದಾರ. ಇವತ್ತು ಅಧ್ಯಕ್ಷರಾಗಿ ಕೂಡ ಸೇವೆ ಮಾಡ್ತಕ್ಕಂಥ ಅವಕಾಶ ಅವ್ರಿಗೆ ಸಿಕ್ಕಿದೆ. ಇವತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು, ಗೌರವಾನ್ವಿತ ಸದಸ್ಯರು ಇವತ್ತು ಮತ್ತೆ ಬಹಳ ದಿವಸದ ನಂತರ.